Rajbahaddur film
ಮಾತಾಡ್ಕೊಳ್ಳಿ ಈ ಕಡೆ ಬನ್ನಿ. ಯಾವ ಬ್ಯಾನರ್ ಹೆಸರು?
Rajbahaddur.
ಈಗ ಅಡ್ಡ ಕಾಣ್ತಿದೆ.
ಹಾಂ ಸರ್.
ಬಾ ವೆಂಕಟೇಶ್.
ವೆಂಕಟೇಶ್.
ನಮಸ್ಕಾರ. ಇವತ್ತು ಹೊಸ ಹೊಸ ಶುಭಾಶಯಗಳನ್ನು ಎಲ್ರಿಗೂ ಹೇಳ್ತಾ ನಾನು, ಯಾಕಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಇಂಥ ಒಂದು ಸಂದರ್ಭದಲ್ಲಿ ರಾಜ್ ಬಹದ್ದೂರ್ ಫಿಲಮ್ ಫ್ಯಾಕ್ಟ್ರಿಯವರು ಅಸುರರು ಒಂದು ಸಿನಿಮಾನ ಪ್ರಾರಂಭ ಮಾಡಿದ್ದಾರೆ. ಪ್ರಾರಂಭ ಮಾಡಿ ರಿಲೀಸ್ ಕೂಡ ರೆಡಿ ಇರಬೇಕು ಅನಿಸುತ್ತೆ. ನಿಜವಾದ ಸಿನಿಮಾ ಟೈಟ್ಲ್ it self ಇದು ಕ್ಯಾಚ್ ಆಗಿದೆ. ಹೊಸ ವರ್ಷಕ್ಕೆ ವಾಣಿಜ್ಯ ಮಂಡಳಿಯಲ್ಲಿ ನಮ್ಮ ಅಧ್ಯಕ್ಷತೆಯಲ್ಲೇ ಮಾಡಬೇಕು ಅಂತ ಭಾಳ ಪ್ರೀತಿಯಿಂದ ಬಂದು ಅವರು ಇವತ್ತೇನು ಇದು ಲಾಂಚ್ ಮಾಡಕ್ಕೆ ಬಂದಿದ್ದಾರೆ. ನಾವು ಹೃದಯಪೂರ್ವಕವಾಗಿ ಸಂತೋಷವಾಗಿ ಈ ಕಾರ್ಯಕ್ರಮನ ಮಾಡೋಕ್ಕೆ ಒಪ್ಕೊಂಡಿದ್ದೀನಿ. ಅವ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಲಿ, ಎಲ್ರಿಗೂ ಈ ಸಿನಿಮಾ ಸಕ್ಸಸ್ ಆಗಲಿ ಅಂತ ಹೇಳ್ತಾ ಅವರ ಇದನ್ನು ಪೋಸ್ಟರ್ ನಾನು ಬಿಡುಗಡೆ ಮಾಡ್ತಾ ಇದ್ದೀನಿ. ಇದು ಬಿಡುಗಡೆ ಮಾಡೋದ್ರೊಂದಿಗೆ ನಿಜವಾಗ್ಲೂ ಭಾಳ ಚೆನ್ನಾಗಿದೆ. Raj Bahadur film producer Raj Bahadur film ಫ್ಯಾಕ್ಟರಿಯಿಂದ ಮಾಡ್ತಿದ್ದಾರೆ. ಇದು D O P Naveen Surya, music Subhash, editor Suresh Arasu. ಭಾಳ ದೊಡ್ಡ ಎಡಿಟರು. ನಿಜವಾಗ್ಲೂ ಇಂಥ ಸಿನಿಮಾ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಆ ಸಿನಿಮಾ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಡೈರೆಕ್ಟ್ರು ತಮ್ಮ ಹೆಸರು
ರಾಜ್
ರಾಜ್ ರಾಜ್ ಬಹದ್ದೂರೇ ಡೈರೆಕ್ಟ್ರು. ರಾಜ ಬಹದ್ದೂರಾಗಿ ರಾಜತಂದಲ್ಲಿ ಬೆರೆದು ಈ ಸಿನಿಮಾ ಸಕ್ಸಸ್ ಆಗಲಿ, ಎಲ್ಲರ ಜನಗಳಲ್ಲಿ ಕರ್ನಾಟಕದ ಮನೆ ಮನೆ ಮಾತಾಗಲಿ, ಎಲ್ಲ ಮೂಲೆಗಳು. ಯಾಕಂದರೆ ಹೊಸ ನಿರ್ಮಾಪಕರಿಗೆ ನಾವು ಸಪೋರ್ಟ್ ಮಾಡೋದು ನಮ್ಮ ಧರ್ಮ. ಇವತ್ತು ಹೊಸ ನಿರ್ಮಾಪಕರುಗಳಿಂದನೇ ಸಿನಿಮಾ ರಂಗ ಉಳಿತಾ ಇರೋದು. ದೊಡ್ಡವರು ಸಣ್ಣವರು ಎಲ್ಲ ಭೇದ ಭಾವ ಇಲ್ಲದೆ ಇನ್ನು ಯಾವುದೇ ಥರದ ಎದುರದೆ ಧೈರ್ಯವಾಗಿ ಮುನ್ನುಗ್ಗಿ ಸಿನಿಮಾ ಮಾಡೋದಕ್ಕೆ ಮೊದಲನೇದಾಗಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಪರವಾಗಿ ನಿಮಗೆ ಅಭಿನಂದನೆಗಳು. ಈ ಸಿನಿಮಾ ಒಂದು ರೀತಿಯಲ್ಲಿ ಪ್ರತಿಯೊಂದು ಮನೆ ಮನೆಗೆ ತಲುಪಿ ಈ ಸಿನಿಮಾ ಮಾಡೋದ್ರಿಂದ ಮಾಧ್ಯಮದವರು ಕೂಡ ರಿಕ್ವೆಸ್ಟ್ ಮಾಡ್ಕೊತೇನೆ, ಇಂಥ ಹೊಸ ಸಿನಿಮಾಗಳಿಗೆ ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಸಪೋರ್ಟಿವ್ ಆಗಿ ನಿಂತ್ಕೊಂಡು ಮತ್ತೆ ಹತ್ತು ಹಲವಾರು ಸಿನಿಮಾಗಳು ಮಾಡೋ ಶಕ್ತಿ ಕೊಡುವಂಥ ಸ್ಫೂರ್ತಿ ತಮ್ಮ ಮಾಧ್ಯಮಗಳು ಕೊಡಿ ಅಂತ ಹೇಳ್ತಾ ಈ ಸಿನಿಮಾ ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಹೊಸ ಹೊಸ ಶುಭಾಶಯ ಹೇಳ್ತಾ ಈ ತಂಡದಲ್ಲಿ ಕೆಲಸ ಮಾಡುವಂಥ ತಂತ್ರಜ್ಞರಿಗೆ, ಕಲಾವಿದರಿಗೆ, ಹೀರೋಯಿನ್ ತಮ್ಮ ಹೆಸರು ನಮ್ಮ Supreeth, ನಿಮ್ಮ ಹೆಸರು
Suprita Raj.
ತಮ್ಮಣ್ಣ ಸರ್.
ಸುಪ್ರೀತು ತಮ್ಮಣ್ಣ ಅವನವರು.
ತಮ್ಮಣ್ಣ ಸರ್.
ಇನ್ನೂ ಇಬ್ಬರು ಹೀರೋ ಬರಬೇಕಾಗಿತ್ತು, ಕಾರಣಾಂತರ ಬಂದಿಲ್ಲ ಅಂತಂದ್ರೆ ಅವರು ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಸಿನಿಮಾ ಸೂಪರ್ ಡೂಪರ್ ಸಕ್ಸಸ್ ಆಗಿ ಮುಂದೆ ಇನ್ನು ಐದಾರು ಸಿನಿಮಾ ಹತ್ತು ಸಿನಿಮಾ ಮಾಡುವಂಥ ಶಕ್ತಿ ನಿಮಗೆ ಕೊಡಲಿ ಅಂತ ಹೇಳ್ತಾ ನಿಮ್ಮ ಹಾರೈಸ್ತೀನಿ ಹಾರೈಸ್ತೀನಿ ಒಳ್ಳೇದಾಗಲಿ.
Thank you.
ಹೆಂಗಿದ?